ಅದಕ್ಕೆ ಮಾಸ್ತರ್ ಮಹಾತ್ಮರನ್ನು ಮಾತಾಡ ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ಮಾಡಿ ಮಾಡಿ ಕೆಟ್ಟರ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರ ನಿಜವಿಲ್ಲದೆ,
ಹೌದು ಹೌದು, ನೀಡಿ ನೀಡಿ ಕೆಟ್ಟಾರ ನಿಜವಿಲ್ಲದೆ.
ಮಾಡುವ ನೀಡುವ ಮನವೊಂದಿದರೆ ಕೂಡಿ ಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಹೌದು, ಇದೇ ಮಾತು ಯಾಕೆ ಹೇಳ್ಯಾರಪ್ಪ?
ಅದಕ್ಕ ಈ ಮಾತ ವಿಶ್ಲೇಷಣೆ ಮಾಡೋದನ್ನು ಬಹಳ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಯಾಕಪ್ಪ ಅಂತಂದ್ರೆ ನಮ್ಮ ಬಾಲಗಾಯ ಹುಲಿ ಈಗ ಬಂದದ, ಯಾಕ ಒಂದು ಸ್ವಲ್ಪ ಅನಾಹುತಾಗಿ ಬಂದಿದ್ದಿಲ್ಲ.
ಹೌದು ಹೌದು, ನಡೀದೆ ಎಲ್ಲ. ಹೌದು
ಈಗ ಹುಲಿ ಬಂದದ ಗುಡು ಹೊಡೆದು
ಹೌದು, ಇನ್ನು ಮ್ಯಾಗ ಬೇರೆನೇ ಅದೇನು?
ಇನ್ನು ಬೇರೆನೇ ಅದ.
ಹಾ, ಹೇಳಲ್ಲ.
ಅದಕ್ಕೆ ಕೇಳ ಮುಂದ. ಏ ಬೀರಣ ತರದ ನಿಂತು ಗರಗಣ, ಬೀರಣ ತರದ ನಿಂತು ಗರಗಣ, ಬಾನಿಗೆ ಮೇಲ ಹಾಕಿ ಬೀರಣ ತರದ ನಿಂತು ಗರಗಣ, ಬಾನಿಗೆ ಮೇಲ ಹಾಕಿ ಮಾರಿ ಸಣ್ಣ ಮಾಡಿ ಮನೆಗೆ ಬಂದ ಅಕ್ಕಾಗ ಕೇಳಲು ತಾಯಿ ತಂದೆ ಕೂನ. ನಿನಗ ಈಗ ಹೇಳಬೇಡ ಸಮಾಧಾನ ಆಗೋ ಬೀರಣ್ಣ. ನಿನಗ ಈಗ ಹೇಳ್ತೇನ ಸಮಾಧಾನ ಆಗೋ ಬೀರಣ್ಣ. ನಿನಗ ಈಗ ಹೇಳ್ತೇನ ಸಮಾಧಾನ ಆಗೋ.
ತಾಯಿ ಸೂರವ ತಂದೆ ಬರಮಣ್ಣ ಮಾವನ ಅರಣ ತಂಗಿ ಮೋಸ ಮಾಡ್ಯಾನ. ಅರಣ್ಯಕ್ಕೆ ತಂದು ನಿನಗ ಬೆಟ್ಟನ ಅಲ್ಲಿಂದ ತಂದು ನಾ ಸಾಕಿ ಮಾಡ್ಯಾನ. ಅದಕ್ಕ ಏನ್ ಹೇಳಪ್ಪ ಅಂತಂದ್ರ ಈ ಚಾಲೆಂಜ್ ಹಾಕಿ ಮುಂದೆ ಕೇಳ್ತಮ್ಮ.
ಹೆಂಗದ ಹೇಳ್ರಿಪ್ಪ? ಹೂವಿನ ಹಾರ ಹಾಕೋರಿ ಮೊದಲು, ಹೂವಿನ ಹಾರ. ಹಾ,
ಏ ಅರಣ್ಯಕ್ಕ ತಂದು ನಿನಗ ಬೆಟ್ಟನ ಅಲ್ಲಿಂದ ತಂದು ನಾ ಸಾಕಿ ಮಾಡ್ಯಾನ. ಅದಕ್ಕ ಏನ್ ಹೇಳಪ್ಪ ಅಂತಂದ್ರ
ಏನ್ ಹೇಳುದ್ರಿಪ್ಪ?
ಮಹಾತ್ಮರೊಂದು ಮಾತಿನೊಳಗ ಹಿಂಗ ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ ಮಾತ?
ಅದಕ್ಕ ನಮ್ಮ ಅಣ್ಣನ ಕಡೆ ಸ್ವಲ್ಪ ಹೋಗುವಂತ ಏನ್ ಹೇಳುದಪ್ಪ ಅಂತಂದ್ರ ಅಣ್ಣಗ
ಹಾ, ಹೋಗೋಣಲ್ಲ. ಏನ್ ಹೇಳುದ್ರಪ್ಪ?
ಅಣ್ಣ ಯಾವತ್ತು ಒಂದು ಬರ್ತಾನೆ ಬರ್ಲಿ, ಇನ್ನು ಇಲ್ಲಿ ಹಿಡ್ಕೊಂಡು ಪರೀಕ್ಷೆಗೆ ರೆಡಿ ಆಗಿರ್ತಾನ.
ಹಾ ಹಾ,
ಯಾವತ್ತು ರಾತ್ರಿ ಬಾರದಾಗ ಕರೀಲಿ ನಮ್ಮ ಅಣ್ಣ.
ಇಲ್ಲ, ನಿಮ್ಮ ಅಣ್ಣಗನ ಒಂದು ಮಾತು ನೆನಪು ಬರ್ಲಾಕತ್ತದ.
ಹೇಳ್ರಲ್ಲ.
ನಮ್ ಪಿಂಟು ಸರ್ ಅಗ್ದಿ ರೂಟ್ ಹಿಡಿದು ಮಾತಾಡಕತ್ತಿದ್ರು.
ಹೌದು,
ರಾಮಣ್ಣ ಒಂದು ಮಾತನ್ನು ತೆಳಕೊತ್ತು.
ಏನಂದ?
ಇವತ್ತು ಎರಡು ಇದ್ದು ನನ್ನ ಮೇಲೆ ಕುಡ್ಸ್ಯಾರ.
ಹೌದು, ಎರಡು ಇಬ್ಬರು ಮಕ್ಕಳು ಯಾವ?
ಇವತ್ತ ಒಂದು ವರ್ಷ ತನಕನು ಜಗತ್ತಿಗೆ ಹಾಡ್ಯಾರ. ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ, ಹೆಂಗ ಬಾರ್ಸಾಡ್ತಾರ.
ಹೌದು
ಇವತ್ತ ಮುದ್ದಮ್ಮ ಊರಾಗ ಪರೀಕ್ಷೆ ಇಟ್ಟೆ ಕುಡ್ಸ್ಯಾರ ಅಂತ ಹೇಳಿದ್ರು ಅವರು.
ಹೌದು, ಹೆಚ್ಚು ತೋಡ್ ಮಾರ್ಕಸ್ ಮಕ್ಕಳಿಗೆ ಏನ್ ಮಾಡ್ಬೇಕು? ಕಮ್ಮಿ ತೋಡ್ ಮಾರ್ಕಸ್ ಮಕ್ಕಳಿಗೆ ಏನ್ ಮಾಡ್ಬೇಕು?
ಅತ್ತಿ ಎಲ್ಲ ಕರೆಕ್ಟ್ ಹೇಳಿದ್ರು, ಮಾತು ಬರೋಬ್ಬರಿ ಅದ, ನಾ ಒಪ್ಪಗೋತೀನಿ, ಏನೂ ಅಡ್ಡಿ ಇಲ್ಲ.
ಇಲ್ಲ
ನೀ ಅಟ್ಟ ಪರೀಕ್ಷೆ ಕೊಟ್ಟು ಮಾರ್ಗ ಸೋಳು ಗಂಡಸಿ ಆಗಿದ್ದಪ್ಪ ಅಂತಂದ್ರ ಮೊದಲು ಬಂದು ನಿನ್ನ ಮಟ್ಟ ಮನೆಗೆ ನಿನಗ ಸಂದ ಒಂದು ಚಾಲಿಯರಿ ಹಾಡುದಾರಿ ನಿನಗ ಒಂದು ಸಿಂಹ ಹೊಡಿ ತಾಕತ್ತಾಗಿಲ್ಲ.
ಅಂದ್ರ
ನೀ ಹಂಗ ಪರೀಕ್ಷೆ ಪಾಸ್ ಆಯ್ತು ಇವತ್ತ?
ಹೌದು, ಹೆಚ್ಚು ಮಾರ್ಕಸ್ ತೋಡ್ ಮಕ್ಕಳಿಗೆ ದನ ಕಾಲಿ ಕಳ್ಸೋದಿಲ್ಲ.
ಇಲ್ಲ, ಏನ್ ಬೇಲೂರ್ ಅದ, ಏನ್ ಬೇಲೂರ್ ಮ್ಯಾಲ ಅದ, ನಿನಗ ಅಟ್ಟ ಅಂಜಿಕ್ ಯಾಕೆ ಅಂದಿದಿ?
ಹಾ,
ನೀ ಮೊದಲು ಯಾಕೆ ಬಂದು ಸಂದ ಒಂದು ಸಂದ ಹಾಡಿಲ್ಲ?
ಅವರೊಂದು ವಿಚಾರ ಮಾಡ್ಯಾರ. ಏನು? ಒಂದನೇ ಸಂಧಿಯವ್ರು ಹಾಡಿದ್ರ ಪತ್ತಂದ್ರೆ ಬಂದು ಗೋಳೆ ಆಗ್ತದ, ಎರಡನೇ ಸಂಧಿಗೆ ನಮ್ಮ ರೊಕ್ಕ ಗೋಳೆ ಆಗ್ತದ ಅಂತ ಹೇಳಿ ರೊಕ್ಕೆಗಾಗಿ ಬಂದರೆ ಅವರು ಪರೀಕ್ಷೆಗಾಗಿ ಸುಮ್ಮ ಮಾತು ಯಾವ ಹೊಳ್ಳತ್ತಾರಷ್ಟೇ.
ನೋಡು ರಾಮಣ್ಣ,
ಏ ಭೀಮಣ್ಣ,
ಭಾವ ಸುದ್ದಿ ತಪ್ಪ ಅಂತಂದ್ರ ಭಾಗ್ಯಕ್ಕೆ ಕಡಿಮಿಲ್ಲ.
ಹೌದು
ದೇನೆ ವಾಲ ಹಾಯ್ತೋ ಚಪ್ಪಲ್ ಫಾಡ್ಕೆ ದೇತಾ
ಹೌದಾ?
ಲೇನೆ ವಾಲ ಆಯ್ತು.
ಏನು?
ತೊಗಲು ಸುಲಿದು ತೋತಾನ ತೊಗಲ.
ಅವನು ಹಂಗೆ ಕನ್ನಡದಾಗ ಕೂತ್ರಿ ಕನ್ನಡದಾಗ.
ಭಗವಂತನ ಮನಸ್ಸಿನಾಗ ಕಂಡಿಸಿದ ಮುತ್ತೇನ ಮನಸ್ಸಿನಾಗ ಇವತ್ತ ಕುಡಿಬೇಕಂತೇಳಿ ಬತ್ತಪ್ಪ ಅಂತಂದ್ರ ನಮ್ಮ ಮನಿ ಬೆಳಕೊಂಡಿಗಿಲ್ಲ ಸುರುತ್ತಾನತ್ತ.
ಏನಾಗ್ತದ್ರಿ? ಅವನು ಮನಿ ಬೆಳಕುಂಡಿಯಿಂದ
ಮತ್ತ ಅವನಿಗೆ ಜರ್ಕರ್ತ ಹೊಳಿ ತೋಬೇಕಂತ ಬತ್ತಂದ್ರ
ಎಲ್ಲಿ ಆಗುವತ್ತು?
ಎದ್ಯಾಗ ಗೊತ್ತು ಬೆನ್ನಾಗಿಂದ ತೊಗಲು ಸುರು ತೋತಾನತ್ತ ತೊಗಲು ಸುರು.
ಹೌದು ಹೌದು, ಇದು ಮಾತು ಮಾತ್ರ ಖರೆ ಅಲ್ಲ.
ನಿನಗ ಮೊದಲು ಬಂದು ತಿಮ್ಮ ಹೊಡಿ ತಾಕತ್ತೆ ಆಗಿಲ್ಲ, ನೀ ನಿನ್ನ ಪರೀಕ್ಷೆ ಬರೆದು ಪಾಸ್ ಆಗೋವಿದ್ದಪ್ಪ ರಾಮಣ್ಣ.
ಅವನು ಭೀಮಣ್ಣ ಹೇಳಿ ಬಿಡ್ಬೇಕಲ್ಲ.
ಅದಕ್ಕೆ ಕೇಳ ಮುಂದೆ ಹೆಂಗ ಬೀರದೇವ್ರು ಹೆಂಗ ಹೇಳ್ತಾನ, ಕಾಮರತ್ತಿಗೆ ತಂದು ಹೆಂಗ ಮುಂದೆ ಗೆದ್ದು ಬರ್ತಾನ ಅನ್ನೋದು.
ಹೆಂಗ? ಏನ್ ಹೇಳ್ತಾನ? ಹೌದು. ಏ ತಾಯಿ ಸೂರವ ತಂದೆ ಬರಮಣ್ಣ ಮಾವನ ಅರಣ ತಂಗಿ ಮೋಸ ಮಾಡ್ಯಾನ. ಅರಣಕ ತಂದು ನಿನಗ ಬೆಟ್ಟನ ಅಲ್ಲಿಂದ ತಂದು ನಾ ಜಾತಿ ಮಾಡ್ಯಾನ. ಹಠ ನೆಂತ ಬೀರಣ್ಣ. ಹಠ ನೆಂತ ಬೀರಣ್ಣ.